ನಮಸ್ಕಾರ, karnaataka.inಗೆ ಸ್ವಾಗತ. ಒಂಬತ್ತು ವರ್ಷಗಳ ನಂತರ ಆರ್ ಸಿ ಬಿ ಫೈನಲ್ಗೆ ರೀಚ್ ಆಗಿದೆ. ಇನ್ನೊಂದೇ ಒಂದು ಹೆಜ್ಜೆ ಕಪ್ಪೆತ್ತಿ ಹಿಡಿಯೋದಕ್ಕೆ. ಹದಿನೆಂಟು ವರ್ಷಗಳ ತಪಸ್ಸು ಫಲ ಕೊಡುವಂತಹ ಸಮಯ. ಈಗಾಗಲೇ ಆರ್ ಸಿ ಬಿ ಆಟಗಾರರು ಉತ್ತಮ ಪ್ರದರ್ಶನದೊಂದಿಗೆ ಫುಲ್ ಜೋಶಲ್ಲಿದ್ದಾರೆ. ಫೈನಲ್ ಮ್ಯಾಚ್ ನೀವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸದಲ್ಲಿದ್ದಾರೆ. ಈಗಾಗಲೇ ಸುಯಶ್ ಶರ್ಮಾ ಆಗ್ಲಿ, ರಜತ್ ಪಾಟಿದಾರ್ ಅವರಾಗ್ಲಿ ಜೂನ್ ಮೂರರ ತನಕ ವೇಟ್ ಮಾಡಿ ಎಲ್ಲ ಒಟ್ಟಿಗೆ ಸೆಲೆಬ್ರೇಷನ್ ಮಾಡೋಣ ಅನ್ನೋ ಒಂದು ಮಾತುಗಳನ್ನು ಸಹ ಹೇಳ್ತಾ ಇದ್ದಾರೆ. ಆ ಹೀಗಿರ್ಬೇಕಾದ್ರೆ ಆ ಈಗ ಒಂದು ಲೆಕ್ಕಾಚಾರ ನೋಡ್ತಾ ಇರುವಂತಹ ಆರ್ ಸಿ ಬಿ ಫ್ಯಾನ್ಸ್ಗಳಾಗಿರ್ಬೋದು, ಆರ್ ಸಿ ಬಿ ಅನ್ನು ಇಷ್ಟಪಡುವಂತಹ ಪ್ರತಿಯೊಬ್ಬ ವ್ಯಕ್ತಿ ಆಗಿರ್ಬೋದು, ಇನ್ನು ಕ್ರಿಕೆಟ್ ಪಂಡಿತರಾಗಿರ್ಬೋದು, ಎಲ್ಲರೂ ಸಹ ಈ ಲೆಕ್ಕಾಚಾರವನ್ನು ನೋಡಿ ಹೌದಲ್ಲ, ಇದು ಸರಿ ಇದೆ, ಎಸ್ ಆರ್ ಸಿ ಬಿ ಈಗಾಗಲೇ ಕಪ್ ಗೆದ್ದಾಗಿದೆ, ಇನ್ನೇನಿದ್ರು ಟ್ರೋಫಿನ ಹಿಡ್ಕೊಳ್ಳೋದಷ್ಟೇ ಬಾಕಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಎಸ್, ಅದಕ್ಕೂ ಕಾರಣ ಕೂಡ ಇದೆ ಕಣ್ರಿ. ಆರ್ ಸಿ ಬಿಗೆ ಈ ಸತಿ ಆರ್ ಸಿ ಬಿ ಈ ಸತಿ ಯಾಕೆ ಕಪ್ಪು ಗೆದ್ದಾಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಕಳೆದ ಒಂದಿಷ್ಟು ಲೆಕ್ಕಾಚಾರಗಳನ್ನ ನೋಡಿದ್ರೆ ಆ, ಅಲ್ಲಿ ಆ ಒಂದು ಯಶಸ್ಸು ಸಿಕ್ಕಿರೋದಕ್ಕೆ ಆ ಈ ರೀತಿಯ ಒಂದು ಮಾತನ್ನ ಎಲ್ಲರೂ ಹೇಳ್ತಾ ಇದ್ದಾರೆ. ಆ ರೀತಿಯ ಒಂದು ಯಶಸ್ಸು ಸಿಕ್ಕಿರುವಂತಹದ್ದು ಆರ್ ಸಿ ಬಿಯ ಒಬ್ಬ ಆಟಗಾರನ್ಗೆ. ಹೌದು, ಆ ಒಬ್ಬ ಆಟಗಾರ ಇದುವರೆಗೂ ಏನು ಆ ಫೈನಲ್ ಮ್ಯಾಚ್ ಗಳನ್ನ ಆಡಿದರೋ ಆ ಫೈನಲ್ ಮ್ಯಾಚ್ ಆಡಿದಂತಹ ತಂಡ ಇದುವರೆಗೂ ಸಹ ಸೋತಿಲ್ಲ. ಫೈನಲ್ ಅಲ್ಲಿ ಎಲ್ಲಾ ಮ್ಯಾಚ್ಗಳನ್ನು ಆ ಆಟಗಾರ ಗೆದ್ದಿದ್ದಾನೆ. ಏನು ಆ ಫೈನಲ್ ಮ್ಯಾಚ್ ಆಡಿರುವಂತಹ ತಂಡಗಳು ಗೆದ್ದಿದ್ದಾವೆ. ಎಸ್, ಅದು ಬೇರೆ ಯಾರು ಅಲ್ಲ, ನಮ್ಮ ವೇಗದ ಬೌಲರ್ Josh hezelwood. S, Hazlewood ಅವರು ಈ ಸತಿ ಆರ್ ಸಿ ಬಿಗೆ ಒಂದು ರೀತಿಯಲ್ಲಿ ಬೌಲಿಂಗ್ ಬಲ ಅಂದ್ರೂ ತಪ್ಪಿಲ್ಲ. ಎಸ್, ಎಲ್ಲರಿಗೂ ಗೊತ್ತೇ ಇದೆ ಹೇಜಲ್ವುಡ್ ಈ ಸತಿ ಆರ್ ಸಿ ಬಿಯ ಬೌಲಿಂಗ್ ಆಧಾರ ಅಂತೇಳಿ ಎಲ್ಲರಿಗೂ ಗೊತ್ತೇ ಇದೆ. ಆ ಸಿ ಎಸ್ ಕೆ ವಿರುದ್ಧ ಇಂಜುರಿ ಆದಾಗ ಒಂದಿಷ್ಟು ತಲೆನೋವಾಗಿತ್ತು. ಆ ಎಫ್ ಆ ಎಫೆಕ್ಟ್ ಆ ಹೇಳ್ಬೇಕು ಅಂದ್ರೆ ಎಸ್ ಆರ್ ಎಚ್ ಮೇಲೆ ಗೊತ್ತಾಯ್ತು. ಇನ್ನು ಒಂದು ವಾರ ಪೋಸ್ಟ್ಪೋನ್ ಆದಾಗ ಆಸ್ಟ್ರೇಲಿಯಾಗೆ ವಾಪಸ್ ಹೋಗಿದ್ರು ಹೇಜಲ್ವುಡ್ ಅವರು. ಬರ್ತಾರೋ ಇಲ್ವೋ ಅನ್ನೋ ಡೌಟ್ಗಳಿತ್ತು. ಆದ್ರೆ ಆ ಫುಲ್ ಇಂಜುರಿಯಿಂದ ರಿಕವರಿ ಆಗಿ ವಾಪಸ್ ಬಂದ್ರು. ವಾಪಸ್ ಬಂದು ಎಲ್ ಎಸ್ ಜಿ ವಿರುದ್ಧ ಆಡ್ಲಿಲ್ಲ ಮ್ಯಾಚ್. ಆದ್ರೆ ಪ್ಲೇ ಆಫ್ ಅಲ್ಲಿ ಪಂಜಾಬ್ ವಿರುದ್ಧ ಒಂದು ಅದ್ಭುತ ಬೌಲಿಂಗ್ ಅನ್ನ ಮಾಡೋ ಮೂಲಕ ಮೂರು ವಿಕೆಟ್ ಅನ್ನ ಪಡೆದು ಆ ಒಂದೊಳ್ಳೆ ಆರ್ ಸಿ ಬಿ ಗೆಲುವಿಗೆ ಕಾರಣಕರ್ತರಾದ್ರು. ಹಾಗಾಗಿ Josh hezelwood ಆರ್ ಸಿ ಬಿಗೆ ಈ ಸತಿ ಬೌಲಿಂಗ್ ಆಧಾರ ಅಂತ ಹೇಳ್ಬಿಟ್ಟು ಆ, ಏನು I P L match start ಆದಾಗ್ಲಿಂದನೂ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಅವರು ಬೌಲಿಂಗ್ ಪ್ರದರ್ಶನವನ್ನು ಸಹ ನೀಡಿದ್ದಾರೆ. ಹನ್ನೊಂದು ಮ್ಯಾಚ್ಗಳಲ್ಲಿ ಇಪ್ಪತ್ತ ಒಂದು ವಿಕೆಟ್ ಅನ್ನ ಪಡೆದು ಒಂದು ಅದ್ಭುತ ಬೌಲಿಂಗ್ ಅನ್ನ ಮಾಡಿದ್ದಾರೆ. ಆ ಹಾಗಾಗಿ ಆ, ಒಂದ್ ರೀತಿಯಲ್ಲಿ ಹೇಜಲ್ವುಡ್ ಆರ್ ಸಿ ಬಿಗೆ ಆಧಾರ, ಬೌಲಿಂಗ್ ಆಧಾರ ಅಂದ್ರೂ ತಪ್ಪಿಲ್ಲ. ಆದ್ರೆ ಆ ಈಗ ನಾವು ಹೇಳಕ್ ಹೋಗ್ತಾ ಇರೋ ವಿಷಯ ಏನು ಅಂತ ಹೇಳಿದ್ರೆ, Josh hezelwood ಯಾವಾಗೆಲ್ಲ ಫೈನಲ್ ಮ್ಯಾಚ್ಗಳನ್ನ ಆಡಿದಾರೋ, ಬೇರೆ ಬೇರೆ ಟೀಮ್ಗಳಿಗೆ ಯಾವಾಗೆಲ್ಲ ಫೈನಲ್ ಮ್ಯಾಚ್ಗಳನ್ನ ಆಡಿದಾರೋ ಅವಾಗೆಲ್ಲವೂ ಸಹ ಆ ಆ ಟೀಮ್ಗಳು ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಎಸ್, ಇದುವರೆಗೂ ಏನು ಆಸ್ಟ್ರೇಲಿಯಾ ಇರ್ಬೋ ಆಸ್ಟ್ರೇಲಿಯಾ ಟೀಮ್ಗಿರ್ಬೋದು, I P L ನಲ್ಲಿ ಸಿ ಎಸ್ ಕೆ ಪರ ಇರ್ಬೋದು, ಇನ್ನು ಬಿಗ್ ಬ್ಯಾಶ್ ಲೀಗ್ ನಲ್ಲಿ ಸಿಡ್ನಿ ಸಿಕ್ಸರ್ಸ್ ಪರ ಇರ್ಬೋದು, ಯಾವಾಗ ಯಾವಾಗ ಅವರು ಆ ಟೀಮ್ ಫೈನಲ್ಗೆ ರೀಚ್ ಆದಾಗ ಆ ಟೀಮಲ್ಲಿ ಅವರು ಇದ್ರು ಅವಾಗೆಲ್ಲವೂ ಸಹ ಆ ಟೀಮು ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಹಾಗಾಗಿ ಈಗ ಹೇಜಲ್ವುಡ್ ಅವರು ಆರ್ ಸಿ ಬಿ ಟೀಮ್ ಅಲ್ಲಿ ಇದ್ದಾರೆ. ಇದೀಗ ಆರ್ ಸಿ ಬಿ ಟೀಮ್ ಕೂಡ ಫೈನಲ್ ಪ್ರವೇಶ ಮಾಡಿದೆ. ಹಾಗಾಗಿ ಈಗಾಗಲೇ ಆರ್ ಸಿ ಬಿ ಟೀಮ್ ಗೆದ್ದಾಗಿದೆ, ಇನ್ನೇನಿದ್ರು ಟ್ರೋಫಿ ಹಿಡಿಬೇಕು ಅನ್ನೋ ಮಾತನ್ನ ಈಗ ಹೇಳ್ತಿದ್ರೆ ಆ ಲೆಕ್ಕಾಚಾರಗಳನ್ನು ಸಹ ಈಗ ಹಾಕ್ತಿದ್ದಾರೆ. ಹಾಗಾದ್ರೆ Josh hezelwood ಯಾವಾಗ ಯಾವಾಗ ಯಾವ್ಯಾವ ಟೀಮ್ ಅಲ್ಲಿ ಇದ್ರು, ಆಯಾ ಟೀಮ್ ಯಾವಾಗ ಯಾವಾಗ ಫೈನಲ್ ಪ್ರವೇಶ ಮಾಡಿತ್ತು, ಯಾವಾಗ ಚಾಂಪಿಯನ್ ಆಯ್ತು ಅನ್ನೋದನ್ನ ನೋಡ್ತಾ ಹೋದ್ರೆ, ಆ ಮೊದಲನೇದಾಗಿ ಚಾಂಪಿಯನ್ಸ್ ಲೀಗ್ ಟಿ ಟ್ವೆಂಟಿಯಲ್ಲಿ ಸಿಡ್ನಿ ಸಿಕ್ಸರ್ ಪರ ಹೇಜಲ್ವುಡ್ ಅವರು ಆಡಿದ್ರು. ಅದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಆ ಈ ಎರಡ್ ಸಾವಿರದ ಹನ್ನೆರಡರ ಚಾಂಪಿಯನ್ಸ್ ಲೀಗ್ ಟಿ ಟ್ವೆಂಟಿಯಲ್ಲಿ ಸಿಡ್ನಿ ಸಿಕ್ಸರ್ ಫೈನಲ್ ಪ್ರವೇಶವನ್ನ ಮಾಡಿತ್ತು. ಫೈನಲ್ ನಲ್ಲಿ ಲಯನ್ಸ್ ವಿರುದ್ಧ ಸಿಡ್ನಿ ಸಿಕ್ಸರ್ ಗೆದ್ದಿತ್ತು. ಈ ಮ್ಯಾಚ್ ಅಲ್ಲಿ ಸಿಡ್ನಿ ಸಿಕ್ಸರ್ ಪರ ಹೇಜಲ್ವುಡ್ ನಾಲ್ಕು ಓವರ್ ಮಾಡಿ ಇಪ್ಪತ್ತ ಎರಡು ರನ್ ನೀಡಿ ಮೂರು ವಿಕೆಟ್ ಅನ್ನ ಪಡೆದಿದ್ರು. ಇದು ಮೊದಲನೇ ಫೈನಲ್ ಪ್ರವೇಶಿಸಿದಂತದ್ದು. ಆ ಫೈನಲ್ ನಲ್ಲಿ ಚಾಂಪಿಯನ್ ಆಗಿದ್ರು ಹೇಜಲ್ವುಡ್ ಅವರು. ಇನ್ನು ಎರಡ್ ಸಾವಿರದ ಹದಿನೈದರ ವರ್ಲ್ಡ್ ಕಪ್, ಎಸ್, ಈ ವರ್ಲ್ಡ್ ಕಪ್ ಅಲ್ಲಿ ಆಸ್ಟ್ರೇಲಿಯಾ ಫೈನಲ್ ಹೋಗಿತ್ತು. ಆಸ್ಟ್ರೇಲಿಯಾ ಫೈನಲ್ ಹೋದಂತಹ ತಂಡದಲ್ಲಿ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಹೇಜಲ್ವುಡ್ ಕೂಡ ಇದ್ರು. ಎರಡ್ ಸಾವಿರದ ಹದಿನೈದರ ವರ್ಲ್ಡ್ ಕಪ್ ನಲ್ಲಿ ಆಸ್ಟ್ರೇಲಿಯಾ ಆ ಟೈಮಲ್ಲಿ ಚಾಂಪಿಯನ್ ಆಗಿತ್ತು ನ್ಯೂಜಿಲೆಂಡ್ ಅನ್ನ ಬೀಟ್ ಮಾಡಿ. ಈ ಮ್ಯಾಚ್ ನಲ್ಲಿ ಹೇಜಲ್ವುಡ್ ಎಂಟು ಓವರ್ ಮಾಡಿ ಮೂವತ್ತು ರನ್ ನೀಡಿದ್ರು. ಆದ್ರೆ ಯಾವುದೇ ವಿಕೆಟ್ ಅನ್ನ ಪಡೆದಿರ್ಲಿಲ್ಲ. ಆದ್ರೆ ಟೀಮ್ ಚಾಂಪಿಯನ್ ಆಗಿತ್ತು. ಆ ಚಾಂಪಿಯನ್ ಟೀಮ್ ನಲ್ಲಿ ಹೇಜಲ್ವುಡ್ ಇದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಿಗ್ ಬ್ಯಾಶ್ ಲೀಗ್ ನಲ್ಲಿ ಸಿಡ್ನಿ ಸಿಕ್ಸರ್ ಪರ ಹೇಜಲ್ವುಡ್ ಆಡಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಿಡ್ನಿ ಸಿಕ್ಸರ್ ಫೈನಲ್ ಪ್ರವೇಶ ಮಾಡಿತ್ತು. ಫೈನಲ್ ಪ್ರವೇಶ ಮಾಡೋದಷ್ಟೇ ಅಲ್ಲ, ಚಾಂಪಿಯನ್ ಕೂಡ ಆಗಿತ್ತು. ಈ ಮ್ಯಾಚ್ ನಲ್ಲಿ ಹೇಜಲ್ವುಡ್ ಮೂರು ಓವರ್ಗೆ ಹದಿನೆಂಟು ರನ್ ಅನ್ನ ನೀಡಿ ಒಂದು ವಿಕೆಟ್ ಅನ್ನ ಪಡೆದಿದ್ರು. ಚಾಂಪಿಯನ್ ಆದ ತಂಡದಲ್ಲಿ ಆ ಚಾಂಪಿಯನ್ ಬೌಲರ್ ಹೇಜಲ್ವುಡ್ ಇದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ I P L ನಲ್ಲಿ ಚಾಂಪಿಯನ್ ಆಗಿದ್ದು C S K, K K R ವಿರುದ್ಧ ಗೆದ್ದು ಬೀಗಿತ್ತು ಅವತ್ತು ಸಿ ಎಸ್ ಕೆ. ಆ ಮೂಲಕ I P L champion ಆಗಿತ್ತು. ಆ ಚಾಂಪಿಯನ್ ಆದ ಸಿ ಎಸ್ ಕೆ ತಂಡದಲ್ಲಿ ಹೇಜಲ್ವುಡ್ ಕೂಡ ಇದ್ರು. ನಾಲ್ಕು ಓವರ್ ಮಾಡಿ ಇಪ್ಪತ್ತ ಒಂಬತ್ತು ರನ್ ಅನ್ನ ನೀಡಿ ಎರಡು ವಿಕೆಟ್ ಅನ್ನ ಆ ಫೈನಲ್ ಮ್ಯಾಚ್ ಅಲ್ಲಿ ಪಡೆದಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ ಮೂರು ವರ್ಲ್ಡ್ ಕಪ್ ಎಲ್ಲ ಟೀಮ್ ಇಂಡಿಯಾ ಫ್ಯಾನ್ಸ್ಗಳಿಗೆ ಇದೊಂದು ರೀತಿಯಲ್ಲಿ ಆಘಾತದ ಮ್ಯಾಚ್. ಯಾಕಂದ್ರೆ ಅವತ್ತು ಆಸ್ಟ್ರೇಲಿಯಾ ಟೀಮ್ ಇಂಡಿಯಾವನ್ನ ಸೋಲಿಸಿ ಮತ್ತೊಂದ್ಸರಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿತ್ತು.
ಅವತ್ತು ಚಾಂಪಿಯನ್ ಪಟ್ಟ ಅಲಂಕರಿಸಿದ ಆಸ್ಟ್ರೇಲಿಯಾ ತಂಡದಲ್ಲಿ ಹೇಜಲ್ವುಡ್ ಕೂಡ ಇದ್ರು. ಮತ್ತೊಮ್ಮೆ ಅವರು ಫೈನಲ್ ಪ್ರವೇಶಿಸುವ ಮೂಲಕ ಫೈನಲ್ ನಲ್ಲಿ ಸೋಲಿಲ್ಲದ ಸರದಾರ ಅನ್ನೋ ದಾಖಲೆಯನ್ನ ಹೇಜಲ್ವುಡ್ ಅವರು ಬರೆದ್ರು. ಅವತ್ತು ಅವತ್ತು ಹತ್ತು ಓವರ್ ಮಾಡಿ ಅರವತ್ತು ರನ್ ನೀಡಿ ಎರಡು ವಿಕೆಟ್ ಪಡೆಯುವ ಮೂಲಕ ಆಸ್ಟ್ರೇಲಿಯಾ ಚಾಂಪಿಯನ್ ಆಗೋ ರೀತಿ ಮಾಡಿದ್ರು. ಏನು ಬೇರೆ ಬೇರೆ ಟೀಮ್ಗಳಿಗೆ ಏನು ಆಡದಂತ ಟೈಮಲ್ಲಿ ಆ ಟೀಮ್ಗಳು ಫೈನಲ್ ಹೋದಾಗೆಲ್ಲವೂ ಸಹ ಹೇಜಲ್ವುಡ್ ಆ ಟೀಮ್ ಅಲ್ಲಿ ಆಡಿ ಆ ತಂಡವನ್ನ ಚಾಂಪಿಯನ್ ಅನ್ನ ಮಾಡಿದ್ರು. ಇದೀಗ ಮತ್ತೆ ಆರ್ ಸಿ ಬಿ ತಂಡದಲ್ಲಿ ಇದ್ದಾರೆ. ಆರ್ ಸಿ ಬಿ ತಂಡ ಇದೀಗ ಫೈನಲ್ ಪ್ರವೇಶವನ್ನ ಮಾಡಿದೆ. ಈ ಬಾರಿ ಕೂಡ ಹೇಜಲ್ವುಡ್ ಆ ಒಂದು ಮ್ಯಾಜಿಕ್ ನ ಮಾಡ್ತಾರೆ ಅಂತ ಎಲ್ಲ ಅಂತಿದ್ದಾರೆ. ಆ ಒಟ್ನಲ್ಲಿ ಇದೀಗ ಪ್ರತಿಯೊಬ್ಬ ಅಭಿಮಾನಿ ಕೂಡ ಆರ್ ಸಿ ಬಿ ತಂಡದಲ್ಲಿ ಚಾಂಪಿಯನ್ ಹೇಜಲ್ವುಡ್ ಇದ್ದಾನೆ. ಈಗಾಗಲೇ ಆರ್ ಸಿ ಬಿ ಕಪ್ ಗೆದ್ದಾಗಿದೆ, ಇನ್ನೇನಿದ್ರು ಟ್ರೋಫಿ ಎತ್ತಿಡಿಯೋದೊಂದೇ ಬಾಕಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಆ ಈ ಒಂದು ಲೆಕ್ಕಾಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಹೇಜಲ್ವುಡ್ ಏನೇನ್ ಫೈನಲ್ ಮ್ಯಾಚ್ಗಳನ್ನ ಆಡಿದ್ದಾರೆ, ಅವಾಗೆಲ್ಲ ಆ ತಂಡಗಳು ಚಾಂಪಿಯನ್ ಆಗಿದೆ. ಇದೀಗ ಆರ್ ಸಿ ಬಿ ತಂಡದಲ್ಲೂ ಇದ್ದಾರೆ, ಆರ್ ಸಿ ಬಿ ಫೈನಲ್ ಹೋಗಿದೆ. ಹೇಜಲ್ವುಡ್ ಅವರು ಆರ್ ಸಿ ಬಿ ತಂಡದಲ್ಲಿ ಇರೋದ್ರಿಂದಾಗಿ ಚಾಂಪಿಯನ್ ಆಗುತ್ತೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.